ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವೆಲ್ಲ ಒಂದು ಉತ್ಸವ ರಸ ಅಂತಕ್ಕಂಥ ಭಾಗದೊಳಗೆ, ಅಂದ್ರೆ ಸಂತ ಶಿಶುನಾಳ ಶರೀಫ್ ಸಾಹೇಬರು ತಮ್ಮ ಒಂದು ಜೀವಿತ ಅವಧಿಯೊಳಗೆ ಬರೆದಂಥ ಪದ್ಯದೊಳಗೆ ಹಬ್ಬ ಹರಿದಿನ ಮತ್ತು ಜಾತ್ರೆಗಳ ಒಂದು ವಿಶೇಷತೆಯನ್ನು ಹೇಳೋ ಸಲುವಾಗಿನ ಕೆಲವೊಂದು ಪದ್ಯಗಳನ್ನು ಬರೆದಾರ. ಅಂಥ ಒಂದು ಪದ್ಯಗಳನ್ನು ನಾವು ನೀವು ನೋಡೋಣಂತ. ಒಂದು ಭಾರತೀಯ ಸಂಸ್ಕೃತಿ ಒಳಗೆ ಹಬ್ಬ ಮತ್ತು ಜಾತ್ರೆ ಉತ್ಸವಗಳಿಗೆ ಮೊದಲ ಸ್ಥಾನ ಐತಿ. ಹುಟ್ಟಿದ್ರೆ ಜಯಂತಿ, ಬೆಳೆದ್ರೆ ವರ್ಧಂತಿ, ಮರಣ ಹೊಂದಿದ್ರೆ ಅಂತ್ಯೇಷ್ಟಿ, ಅಮಾವಾಸ್ಯೆಗೂ ಹಬ್ಬ, ಹುಣ್ಣಿಮೆಗೂ ಹಬ್ಬ, ಪಕ್ಷಕ್ಕೊಂದು ಮಾಸಕ್ಕೊಂದು ಋತುವಿಗೊಂದು ಹಬ್ಬ. ಹಿಂಗೆ ಎಲ್ಲ ರಾಜ್ಯದ ಜನಾಂಗ, ಜಾತಿ, ಮತ, ಪಂಥಗಳ ಹಬ್ಬಗಳನ್ನು ನಾವು ಗಣನೆಗೆ ತೆಗೆದುಕೊಂಡ್ರೆ ವರ್ಷ ಎಲ್ಲ ವರ್ಷದ ಒಂದು ಎಲ್ಲ ದಿನಗಳು ಹಬ್ಬದ ದಿನಗಳೇ ಆಕ್ಕವು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವರೆಗೂ ಮಂಗಲೋತ್ಸವಗಳ ನಡೀತಿರ್ತಾವೆ. ಇಂಥ ಒಂದು ವೈವಿಧ್ಯ ವೈಶಿಷ್ಟ್ಯಪೂರ್ಣ ಸಂಸ್ಕೃತಿ ವಿಶ್ವದ ಬೇರಾವ ಒಂದು ನಾಗರಿಕತೆಯೊಳಗೆ ನಮಗೆ ಕಾಣ ಸಿಗೋದಿಲ್ಲ. ಇತ್ತೀಚೆಗೆ ಸ್ವಾತಂತ್ರ್ಯ ನಂತರ ರಾಷ್ಟ್ರೀಯ ಹಬ್ಬಗಳು ವಿಶ್ವಸಂಸ್ಥೆಯಿಂದ ಘೋಷಿಸಲ್ಪಟ್ಟಂಥ ವಿವಿಧ ದಿನಾಚರಣೆಗಳು ಈ ಒಂದು ಹಬ್ಬ ಉತ್ಸವಗಳ ಸಾಲಿನಲ್ಲೇ ಬಂದ ಸೇರಿಕೊಂಡವು. ಹಾಗಾದ್ರೆ ಹಬ್ಬಿಲ್ಲದಂಥ ದಿನ ಯಾವುದು ಅಂತ ಇಲ್ಲೇ ಪ್ರಶ್ನೆ ಹುಡ್ತೈತಿ. ಅದಕ್ಕೆ ಬಸವಣ್ಣವರು ಒಂದು ತಮ್ಮ ವಚನದೊಳಗೆ ಹೇಳ್ತಾರೆ, ಎನಗೆ ನಿಮ್ಮ ನೆನ ಆದಾಗಲೇ ಉದಯ, ಎನಗೆ ನಿಮ್ಮ ಮರುವು ಆದಾಗಲೇ ಅಸ್ತಮಾನ ಅಂತೇಳಿ. ಈ ಒಂದು ವಚನದ ಸಾಲುಗಳನ್ನು ಹಿಡಿದು ಹೇಳೋದಾದ್ರೆ, ನಾವು ಸಂತೋಷದಿಂದ ಇದ್ದ ದಿನವೆಲ್ಲ ಹಬ್ಬನ, ನಾವು ದುಃಖದಿಂದ ಇದ್ದ ದಿನ ಅಷ್ಟ ಹಬ್ಬದ ದಿನ ಅಲ್ಲ ಅಂತ ಹೇಳ್ತಾರೆ. ಜಗತ್ತಿನೊಂದಿಗೆ ಬೆರೆತ ಕೂಡಿಕೊಂಡ ಎಲ್ಲರಡು ಒಂದಾಗಿ ನಿಸ್ಪೃಹವಾಗಿ ಬದುಕೋ ಒಂದು ಧ್ಯಾನ ಯೋಗಿಗೆ ಕ್ಷಣ ಕ್ಷಣಕ್ಕೂ ಹಬ್ಬನ ಇರ್ತೈತಿ ಅಂತೇಳಿ ಹೇಳ್ತಾರೆ. ಹಂಗೆ ನಮ್ಮ ಶರೀಫ್ ಸಾಹೇಬರು ತಮ್ಮ ಜೀವನವನ್ನೇ ಒಂದು ಹಬ್ಬವನ್ನಾಗಿ ಆಚರಿಸಿದವರು. ಸಮಾಜದೊಳಗೆ ಪ್ರಚಲಿತ ಪ್ರಚಲಿತವಾಗಿ ಇದ್ದಂಥ ಆಚರಣೆಗಳನ್ನು, ದೋಷಗಳನ್ನು ಹುಡುಕೋದಕ್ಕಿಂತ ಅವುಗಳಲ್ಲಿರ್ತಕ್ಕಂಥ ಗುಣಗಳನ್ನು ಹುಡುಕಿ ಆ ಆಚರಣೆಗಳಿಗೆ ಇನ್ನೂ ಹೊಸ ಹೊಸ ಅಭಿಪ್ರಾಯಗಳನ್ನು ಜೋಡಿಸಿ ಅವುಗಳನ್ನು ಹಾಡಿನ ಒಂದು ಚೌಕಟ್ಟಿನೊಳಗೆ ಬಂಧಿಸಿ ಇಟ್ಟಾರೆ. ಇತ್ತೀಚೆಗೆ ಜನರು ಮರೆಯುವಂಥ ಒಂದು ಹಬ್ಬಗಳು ಯಾವುವು ಅಂತಂದ್ರೆ ಅಲ್ಲಿಕೇರಿ, ಗುಜುಗುಜುಮಾಪುರ ಅಂತಕ್ಕಂಥ ಮುಂತಾದ ಸಣ್ಣ ಮಕ್ಕಳ ಆಚರಣೆಗಳನ್ನು ಕೂಡ ಶರೀಫ್ ಸಾಹೇಬರು ತಮ್ಮ ಜೀವಿತಾವಧಿಯೊಳಗೆ ಅವುಗಳನ್ನು ಹಾಡಾಗಿ ಹಾಡ್ಯಾರ. ಉತ್ತರ ಕರ್ನಾಟಕದೊಳಗೆ ಅತ್ಯಂತ ಪ್ರಸಿದ್ಧವಾದಂಥದ್ದು ಜಾತ್ರೆ ಯಾವಪ್ಪ ಅಂತಂದ್ರೆ ಉಳವಿ ಜಾತ್ರೆ, ಸೀಗೆ ಹುಣ್ಣಿಮೆ ಆಚರಣೆ, ಪಂಚಮಿಯ ಒಂದು ಜೋಕಾಲಿ ಮುಂತಾದವು ಈ ಶರೀಫ್ ಸಾಹೇಬರ ಕವಿತ್ವದೊಳಗೆ ರಸಪೂರ್ಣವಾದಂಥ ಹಾಡುಗಳಾಗಿ ಮೂಡಿ ಬಂದವು. ದುಃಖ ದುಮ್ಮಾನ, ಸೋಲು, ನಿರಾಸೆ, ವಿಫಲತೆ ಅಥವಾ ಹತಾಶೆಗಳು ಎಲ್ಲರ ಜೀವನದೊಳಗೂ ಯಾವಾಗಲಾದರೂ ಒಮ್ಮೆ ಬಂದ ಬರ್ತಾವೆ. ಅಂಥ ಸಂದರ್ಭದೊಳಗೆ ಈ ಶರೀಫ್ ಸಾಹೇಬರ ಹಾಡುಗಳು ಉತ್ಸಾಹ ರಸವನ್ನು ಚಿಮ್ಮಿಸುವಂಥ ಶಾಶ್ವತವಾದಂಥ ಚಿಲುಮೆಗಳಾಗಲಿ ಅನ್ನೋದನ್ನು ಇಲ್ಲಿ ಶರೀಫ್ ಸಾಹೇಬರ ಒಂದು ಹಾರೈಕೆ. ಹಂಗೆ ಮೊದಲನೇ ಪದ್ಯ ಯಾವುದು ಅಂತಂದ್ರೆ ಉಳವಿ ಜಾತ್ರೆ ಹೋಗೋಣ ಬರ್ರಿ ಅಂತೇಳಿ ಯಾವ ಸಂತ ಶರೀಫ್ ಸಾಹೇಬರು ನಮ್ಮನ್ನು ನಿಮ್ಮನ್ನು ಕರೆಯಾಕತ್ತಾರೆ. ಹೆಂಗಪ್ಪ ಅಂತಂದ್ರೆ ಉಳವಿ ಜಾತ್ರೆಗೆ ಹೋಗೋಣ ಬನ್ನಿರಮ್ಮ, ತಿಳಿದು ಬ್ರಹ್ಮದ ಬಯಲೊಳು ಆಡೋಣಮ್ಮ ಅಂತ ಹೇಳ್ತಾರೆ. ಉಳವಿ ಜಾತ್ರೆಗೆ ಹೋಗೋಣ ಅಂತೇಳಿ ಕರಿತಾ ಅವ್ರು ಏನು ಹೇಳ್ತಾರೋ ಅಂತಂದ್ರೆ ತಿಳಿದು ಬ್ರಹ್ಮದ ಬಯಲೊಳು ಆಡೋಣಮ್ಮ ಅಂತ ಹೇಳ್ತಾರೆ. ಅಂದ್ರೆ ನಾವು ಈ ಭೂಮಿ ಮ್ಯಾಗ ಹುಟ್ಟಿ ಬಂದದ್ದ ಮೂಲ ಉದ್ದೇಶವನ್ನು ತಿಳಿದ ಸ್ವತಃ ಆ ಬ್ರಹ್ಮ ಸಾಕ್ಷಾತ್ಕಾರ ಅಂತಕ್ಕಂಥ ಒಂದ ಬಯಲೊಳಗೆ, ಆ ಸುಜ್ಞಾನ ಅಂತಕ್ಕಂಥ ಬಯಲೊಳಗೆ ನಾವು ನೀವೆಲ್ಲ ಆಡೋಣ ಅಂತೇಳಿ ಅವರು ಕರೆಯಕತ್ತಾರೆ. ಬಲು ಸಂಸಾರವೆಂಬುವ ಹಳವನ್ನೆಲ್ಲವ ದಾಟಿ ಸುಳಿದಾಡಿ ಶರಣರ ಬಳಿ ಬಿಡಿದಾಡುತ್ತಾ ಅಂತ ಹೇಳ್ತಾರೆ.
ಅಂದ್ರೆ ಈ ಒಂದು ನಮ್ಮ ಸಂಸಾರ ಅಂತಕ್ಕಂಥ ಒಂದು ಲೌಕಿಕ ಪ್ರಾಪಂಚಿಕ ಜೀವನ ಅನ್ನುವಂಥದ್ದನ್ನು ಒಂದು ಹಳುವು ಅಂತೇಳಿ ಹೇಳ್ತಾರೆ ಅವರು. ಹಳುವು ಅಂತಂದ್ರೆ ದಟ್ಟವಾದಂಥ ಅರಣ್ಯ, ಕಾಡು ಅಂತೇಳಿ ಈ ಒಂದು ಗ್ರಾಮೀಣ ಪ್ರದೇಶದೊಳಗೆ ಕಾಡಿಗೆ, ಅರಣ್ಯಕ್ಕೆ ಹಳುವು ಅಂತಕ್ಕಂಥ ಶಬ್ದವನ್ನು ಉಪಯೋಗ ಮಾಡ್ತಿದ್ರು, ಈಗೂ ಮಾಡ್ತಾರೆ. ಹಂಗೆ ಈ ದಟ್ಟ ಅರಣ್ಯವಾಗಿರ್ತಕ್ಕಂಥ ಯಾವ ಸಂಸಾರವನ್ನು ದಾಟಿ, ಸಂಸಾರದ ಜಂಜಾಟವನ್ನು ದಾಟಿ ಶರಣರ ಬಳಿ ಅಂದ್ರೆ ಸತ್ಸಂಗದೊಳಗೆ ಸುಳಿದಾಡಿ ನಾವಲ್ಲಿ ಸುಜ್ಞಾನವನ್ನು ಪಡ್ಕೊಳ್ಳೋ ಸಲುವಾಗಿ ಉಳವಿ ಜಾತ್ರೆಗೆ ಹೋಗೋಣ ಬರ್ರಿ ಅಂತೇಳಿ ಕರೀತಾರೆ. ಇನ್ನು ಮುಂದಿನ ನುಡಿಯೊಳಗೆ ಬ್ರಹ್ಮ ರಾಕ್ಷಸಿ ಎಂಬ ಘಟ್ಟವ ದಾಟಿ ಒಮ್ಮನದಿಂದಲೇ ಶ್ರೀ ಚನ್ನಬಸವನ ಹಮ್ಮನಳಿದು ದಾರಿ ಸುಮ್ಮನೆ ಹಿಡಿದು ರಮ್ಯಾದ ವನವನು ಗಮ್ಮನೆ ನೋಡುತ್ತಾ ಅಂತ ಹೇಳ್ತಾರೆ. ಅಂದ್ರೆ ಉಳವಿಗೆ ಹೋಗೋ ದಾರಿಯೊಳಗೆ ಬ್ರಹ್ಮ ರಾಕ್ಷಸಿ ಅಂತಕ್ಕಂಥ ಒಂದು ಘಟ್ಟ, ಒಂದು ಗುಡ್ಡ, ಒಂದು ಬೆಟ್ಟ, ಅದನ್ನು ನಾವು ದಾಟಿ ಹೋಗ್ಬೇಕಾಕತಿ. ಹಂಗೆ ಇಲ್ಲಿ ಒಂದು ದೃಷ್ಟಾಂತನೂ ಐತಿ. ಏನಪ್ಪ ಅಂತಂದ್ರೆ ಚನ್ನಬಸವಣ್ಣನವರು ಉಳವಿಗೆ ಹೋಗಿ ಅಲ್ಲಿ ತಪೋವನಗೈಯುವಂಥ ಟೈಮ್ದೊಳಗೆ ಆ ಒಂದು ಅಡವಿಯೊಳಗೆ ಅರಣ್ಯದೊಳಗೆ ಇರ್ತಕ್ಕಂಥ ಬ್ರಹ್ಮ ರಾಕ್ಷಸಿ ಅವರಿಗೆ ತೊಂದರೆ ಕೊಡ್ತೈತಿ. ಆ ಕೊಟ್ಟಂಥ ಟೈಮ್ದೊಳಗೆ ಆ ಬ್ರಹ್ಮ ರಾಕ್ಷಸಿಯನ್ನು ಅದಕ್ಕೆ ತಿಳಿಸಿ ವಿವೇಕವನ್ನು ತೋರಿಸಿ ಸುಜ್ಞಾನವನ್ನು ಆ ಒಂದು ಬ್ರಹ್ಮ ರಾಕ್ಷಸಿಗೆ ತಿಳಿ ಹೇಳಿ ಆ ಬ್ರಹ್ಮ ರಾಕ್ಷಸಿಗೆ ಮುಕ್ತಿಯನ್ನು ಕೊಟ್ಟಂಥ ಒಂದು ಬೆಟ್ಟ ಗುಡ್ಡ ಅದು. ಅದಕ್ಕೆ ಆ ಒಂದು ಅರಣ್ಯ ಪ್ರದೇಶಕ್ಕೆ ಬ್ರಹ್ಮ ರಾಕ್ಷಸಿ ಘಟ್ಟ ಅಂತೇಳಿ ಹೆಸರು ಬಂದತಿ. ಅಂಥ ಒಂದು ಬ್ರಹ್ಮ ರಾಕ್ಷಸಿ ಅಂತಕ್ಕಂಥ ಬೆಟ್ಟವನ್ನು ಗುಡ್ಡವನ್ನು ದಾಟಿ ಒಮ್ಮನದಿಂದಲೇ ಅಂದ ಅಂದ್ರೆ ಚಂಚಲವಾಗಿರ್ತಕ್ಕಂಥ ಈ ಮನಸ್ಸನ್ನು ಏಕಾಗ್ರತೆಗೊಳಿಸಿ ನಿಷ್ಠೆಯಿಂದ ಶ್ರದ್ಧೆಯಿಂದ ಶ್ರೀ ಚನ್ನಬಸವನ ಕಾಣೋದಕ್ಕೆ ಹೆಂಗೆ ಹೋಗ್ಬೇಕು ಅಂತಂದ್ರೆ ಹಮ್ಮನಳಿದು ದಾರಿ ಸುಮ್ಮನೆ ಹಿಡಿದು ಅಂತ. ಅಂದ್ರೆ ನಾನು ನನ್ನದು ಅಂತಕ್ಕಂಥ ಅಹಂಕಾರ, ಹಮ್ಮು ಬಿಮ್ಮು ಗರ್ವ ಅಂತಕ್ಕಂಥದ್ದು ಏನೈತಿ ಇದನ್ನೆಲ್ಲವನ್ನ ಬಿಟ್ಟ ಇದನ್ನು ಅಳದ ಸುಮ್ಮನೆ ದಾರಿ ಹಿಡಿದ ಅತಿ ಸುಂದರವಾಗಿರ್ತಕ್ಕಂಥ ಈ ಒಂದು ವನವನ್ನು ನೋಡ್ತಾ ನಾವು ಉಳವಿಗೆ ಹೋಗೋಣ ಬರ್ರಿ ಅಂತೇಳಿ ಯಾವ ಸಂತ ಶರೀಫ್ ಸಾಹೇಬರು ನಮ್ಮ ನಿಮ್ಮನ್ನು ಕರೆಯಾಕತ್ತಾರೆ. ಮುಂದಿನ ನುಡಿಯೊಳಗೆ ಅಲ್ಲಿಂದ ಮಹಾಮಣಿ ಕೈಲಾಸದಿ ನಿಲ್ಲದೆ ಆಕವಳ ಆಕಳ ಗವಿಯೊಳಗೈದಿ ಬಲ್ಲಿದ ಶಿಶುನಾಳಧೀಶನ ಭಜಿಸುತ್ತ ಎಲ್ಲ ಜಂಜಡ ಬಿಟ್ಟು ಯಾರಿಗಂಜದಲಿ ಅಂತ ಹೇಳ್ತಾರೆ. ಅಂದ್ರೆ ಆ ಉಳ್ವಿಗೆ ಜಾತ್ರೆಗೆ ಹೋದಂಥ ಟೈಮ್ದೊಳಗೆ ಅಲ್ಲಿರ್ತಕ್ಕಂಥ ಶರಣರ ಮಣಿಯನ್ನು ಯಾವ ಒಂದು ಕೈಲಾಸದ ಸ್ವರೂಪವಾಗಿರ್ತಕ್ಕಂಥ ಆ ಮಹಾಮಣಿಯನ್ನು ನೋಡ್ಕೊಂಡ ಆಕಳ ಗವಿಯೊಳಗೆ ಹೋಗಿ ಅಲ್ಲಿರ್ತಕ್ಕಂಥ ಶರಣರ ಲೀಲೆಯನ್ನು ನೋಡ್ಕೊಂಡ ಈ ಒಂದು ಬ್ರಹ್ಮಾಂಡದೊಳಗೆ ಈ ಭೂಮಿ ಮ್ಯಾಲ ಬಲ್ಲಿದನಾಗಿರ್ತಕ್ಕಂಥ ಯಾವ ಶಿಶುನಾಳ ದೀಶನ ಭಜಿಸುತ್ತಾ, ಅಂದ್ರೆ ಆ ಶಿಶುನಾಳ ದೀಶ ಅಂದ್ರೆ ಬಸವಣ್ಣನನ್ನು ಭಜಿಸ್ತಾ ಅವನ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲ ಪ್ರಾಪಂಚಿಕ ಜಂಜಡವನ್ನು ಬಿಟ್ಟ ಯಾರಿಗೂ ಅಂಜದಲ್ಲ, ಯಾರಿಗೂ ಹೆದರ್ದನ ನಾವು ಉಳವಿ ಜಾತ್ರೆಗೆ ಹೋಗೋಣ ಬರ್ರಿ ಅಂತೇಳಿ ಯಾವ ಸಂತ ಶರೀಫ್ ಸಾಹೇಬರು ನಮ್ಮನ್ನು ಕರೆಯಾಕತ್ತಾರೆ. ಅಂದ್ರೆ ಈ ಒಂದು ತಾತ್ಪರ್ಯ ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದೊಳಗೆ ಉಳವಿ ಜಾತ್ರೆ ಅತ್ಯಂತ ಪ್ರಸಿದ್ಧ ಆದದ್ದು. ನೂರಾರು ವರ್ಷಗಳಿಂದ ಅತ್ಯಂತ ಭಕ್ತಿಪೂರ್ವಕವಾಗಿ ಜನ ಇದನ್ನು ನಡೆಸಿಕೊಂಡು ಬರಾಕತ್ತಾರೆ. ಶರೀಫರು ಅನೇಕ ಬಾರಿ ಉಳವಿ ಜಾತ್ರೆಗೆ ಹೋಗಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ದರ್ಶನ ಮಾಡಿಕೊಂಡು ಬಂದಿರಬಹುದು. ಭಾಳ ಜನ ಕೇವಲ ಹೊರಗಿನ ಜಾತ್ರೆಯನ್ನು ನೋಡಿ ಅನ್ನದಾಸೋಹ ಮಾಡಿ ತೇರನ್ನೆಳೆದ ಸಡಗರದಿಂದ ಬಂದಿರಬಹುದು. ಆದ್ರೆ ಶರೀಫರು ಉಳವಿ ಜಾತ್ರೆಗೆ ಹೋಗುತ್ತಾ ಬ್ರಹ್ಮದ ಬಯಲೊಳಗಾಡಲು ಕರೆ ನೀಡ್ತಾರೆ. ಚನ್ನಬಸವಣ್ಣರಾದಿಯಾಗಿ ಬಸವ ತತ್ವವನ್ನು ಅಳಿಸಿ ಅಳವಡಿಸಿಕೊಂಡಂಥ ಎಲ್ಲ ಶರಣರು ಕೇವಲ ಹೊರಗಿನ ಉತ್ಸವ ಪೂಜೆಗಳಿಗಷ್ಟೇ ನಿಲ್ಲದ ಪ್ರಾಣಲಿಂಗ ಭಾವಲಿಂಗ ಸಾಕ್ಷಾತ್ಕಾರದ ಕಡೆಗೆ ನಮ್ಮನ್ನು ಕರ್ಕೊಂಡ ಹೊಕ್ಕಾರ. ಈ ಒಂದು ಭಾವಲಿಂಗ ಸಾಕ್ಷಾತ್ಕಾರವೇ ಬ್ರಹ್ಮ ಬಯಲೊಳಗಿನ ಆಡುವಂಥ ಆಟ. ಹಂಗೆ ಉಳುವಿಗೆ ಹೋಗುವ ದಾರಿ ಒಳಗೆ ಈಗಲೂ ಸಹ ದಟ್ಟವಾದ ಕಾಡು ಐತಿ. ಶರೀಫರ ಕಾಲಕ್ಕೆ ಇರಬಹುದಾದಂಥ ಅಡವಿಯ ಕಲ್ಪನೆಯನ್ನು ಮಾಡಿಕೊಳ್ಳೋದು ಈಗಿನವ್ರಿಗೆ ಕಷ್ಟ ಸಾಧ್ಯ. ಯಾಕಂದ್ರೆ ಈಗಿನಂಗೆ ಆಗ ಉಳವಿಗೆ ಹೋಗಾಕ ರಸ್ತೆ ಇದ್ದಿದ್ದಿಲ್ಲ. ಪ್ರತಿ ವರ್ಷವೂ ಹೊಸದಾಗಿ ದಾರಿಯನ್ನು ಮಾಡಿಕೊಂಡನ ಆ ಉಳವಿಗೆ ಹೋಗ್ಬೇಕಾಗಿತ್ತು. ಆ ಒಂದು ದಟ್ಟ ಕಾಡನ್ನು ದಾಟಿ ಆ ಉಳವಿಯ ಒಂದು ದರ್ಶನ ಮಾಡೋದು ಅಂತಂದ್ರೆ ಒಂದು ದೊಡ್ಡ ಸಾಹಸವೇ ಆಗಿತ್ತು.
ಹೊರಗೆ ದಟ್ಟ ಕಾಡನ್ನು ದಾಟಿ ಹೋಗೋದ್ರ ಜೊತೆಗೆ ಅಂತರಂಗದ ಒಂದು ಈ ಸಂಸಾರದ ಕಾಡನ್ನೆಲ್ಲ ದಾಟಿ ಪ್ರಾಣಲಿಂಗ ಭಾವಲಿಂಗದ ಕಡೆಗೆ ನಡಿಬೇಕಂತಕ್ಕಂಥದ್ದು ಶರೀಫ್ ಸಾಹೇಬರ ಇಚ್ಛೆ ಆಗೈತಿ. ಇದನ್ನು ಸಾಧಿಸ್ಬೇಕಾದ್ರೆ ನಾವು ಶರಣರ ಹತ್ತಿರವ ಹೋಗ್ಬೇಕಾಕತಿ ಅಂತೇಳಿ ಹೇಳ್ತಾ ಅವರ ಒಂದು ವಚನಗಳನ್ನು ಓದಬೇಕು. ಅದರಂತ ನಾವು ಆಚರಿಸಿದಾಗ ಮಾತ್ರ ಆ ಉಳವಿ ಜಾತ್ರೆಗೆ ಹೋದದ್ದನ್ನು ಸಾರ್ಥಕ ಆಕ್ಕತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ಒಂದು ಪದ್ಯ ಯಾವುದು ಅಂತಂದ್ರೆ ತೇರ ನೆಳೆಯುತ್ತಾರೆ ಅಂತ ಹೇಳ್ತಾರೆ ಅವರು. ತೇರ ನೆಳೆಯುತ್ತಾರೆ ತಂಗಿ, ತೇರ ನೆಳೆಯುತ್ತಾರೆ ತಂಗಿ, ನೋಡಲಿಕ್ಕೆ ಹೋಗೋಣ ಬಾರೆ, ನಾಲ್ಕು ಗಾಲಿಗೆ ಒಂದೇ ಜೋಡಿ, ಆಶಾ ಎಂಬೋ ಹಗ್ಗ ಮಾಡಿ, ಎಂಟು ಕಂಬದ ಮಂಟಪ ಕಟ್ಟಿ, ಬಂಟರು ಅವರು ಇವರು ಕೂಡಿ, ಶಿಶುನಾಳ ದೇಶನ ದೇವನ ವ್ಯಸನದಂತೆ ಎಲ್ಲರೂ ಕೂಡಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಕರ್ನಾಟಕ ರಾಜ್ಯದ ಸಂಸ್ಕೃತಿ ಒಳಗೆ ತೇರನ್ನು ಎಳೆಯೋದಕ್ಕೆ ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಾರೆ. ಪ್ರತಿಯೊಂದು ಊರಾಗೂ ಒಂದಿಲ್ಲ ಒಂದು ದೇವರ ಹೆಸರಿನ್ಯಾಗ ಅಥವಾ ಶರಣರ ಹೆಸರಿನ ಮ್ಯಾಗ ಅವಧೂತರ ಅಥವಾ ಸಾಧಕರ ಸಿದ್ಧರು ಹೀಗೆ ಭಕ್ತರಿಗೆ ಪ್ರಿಯವಾದಂಥ ದೈವದ ಒಂದು ಹೆಸರಿನೊಳಗೆ ತೇರನ್ನು ತಯಾರಿಸಿ ವರ್ಷಕ್ಕೊಮ್ಮೆ ಜಾತ್ರೆಯ ದಿನ ಬಂಧು ಬಳಗವನ್ನು ಕರೆಸಿಕೊಂಡ ಹೊಸ ಬಟ್ಟೆ ಧರಿಸಿ ಸವಿಯಾದ ಒಂದು ಊಟ ಮಾಡಿ ತೇರನ್ನೆಳೆಯುವಂಥ ಒಂದು ಸಂಪ್ರದಾಯ ಇಂದಿಗೂ ಮುಂದುವರ್ಸ್ಕೊಂಡು ಬಂದಾರ. ಇದನ್ನು ಶರೀಫ್ ಸಾಹೇಬರು ನೋಡಿ ಹೊರಗಿನ ತೇರಿನೊಂದಿಗೆ ಈ ಬದುಕೆಂಬ ತೇರನ್ನು ಸಮೀಕರಿಸಿ ನಾವು ಕೂಡ ಈ ಒಂದು ಜಾತ್ರೆಯನ್ನು ಮಾಡೋಣ ಅಂತ ಹೇಳ್ತಾರೆ. ಇನ್ನು ತೇರನ್ನು ಎಳೆಯಾಕ್ತಾರೋ ನೋಡ್ಲಿಕ್ಕೆ ಹೋಗೋಣ ಬಾರಿ ಅಂತೇಳಿ ಅವರು ಸಹೋದರಿಯರಿಗೆ ಕರೆದ್ರೆ ಆ ತೇರಿಗೆ ನಾಲ್ಕು ಗಾಲಿಗಳದಾವು. ಒಂದು ಜೋಡಿಗೆ ಅಂದ್ರೆ ಎರಡು ಅಂತೇಳಿ ಅರ್ಥ. ಆದ್ರೆ ಈ ಶರೀಫರ ಹಾಡಿನೊಳಗೆ ನಾಲ್ಕು ಗಾಲಿ ಕೂಡಿ ಒಂದ ಜೋಡಿ ಅಂತೇಳಿ ಹೇಳ್ಯಾರ. ಇದ್ರೊಳಗೆ ಒಂದು ವಿಶೇಷ ಅಡಗೈತಿ. ಆಶಾ ಅಂತಕ್ಕಂಥ ಹಗ್ಗ ಮಾಡಿ ಅಂತೇಳಿ ಆ ಈ ಒಂದು ಪದ ಆ ಒಂದು ವಿಶೇಷತೆಯಲ್ಲೇ ಹೊಳಿತೈತಿ. ನಾಲ್ಕು ಗಾಲಿ ಒಂದೇ ಜೋಡಿ ಅಂದ್ರೆ ನಮ್ಮ ಅಂತಃಕರಣಗಳಾದ ಮನ, ಬುದ್ಧಿ, ಚಿತ್ತು, ಅಹಂಕಾರಗಳು.
ಇವು ಹೆಸರಿಗೆ ನಾಲ್ಕಾದರೂ ಇರುವಿಕೆಯಲ್ಲಿ ವ್ಯತ್ಯಾಸ ಇಲ್ಲ. ಇವೆಲ್ಲವನ್ನು ಎಳೆಯುವ ಸಾಮರ್ಥ್ಯ ಆ ಆಸೆ ಅಂತಕ್ಕಂಥ ಹಗ್ಗಕ್ಕೆ ಐತಿ. ಇದು ಒಂದ ಅಂತರಾರ್ಥವಾದ್ರೆ ಬಹಿರಂಗದೊಳಗೆ ತೇರಿನ ಹಗ್ಗವನ್ನು ಎಳೆಯಲು ಎಲ್ಲರೂ ಆಸೆಯಿಂದ ಕೈ ಹಾಕ್ತಾರೋ, ಆದರೂ ಕೂಡ ಅದು ಆ ಹಗ್ಗ ಎಲ್ಲರಿಗೂ ಕೈಗೂ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದುವರೆದ ತೇರನ್ನು ಎಂಟು ಕಂಬದ ಮಂಟಪ ಕಟ್ಟಿ ತಯಾರು ಮಾಡಿರ್ತಾರೋ. ಬಂಟರು ಅಂದ್ರೆ ಸೇವಕರು ಎಲ್ಲರೂ ಆ ಎಂಟು ಕಂಬದ ತೇರನ್ನು ಎಳಿತಾರೋ. ಆ ಒಂದು ಶರಣರ ವಚನ ಸಾಹಿತ್ಯದ ಪ್ರಕಾರ ನಮ್ಮ ಶರೀರವೂ ಸಹ ಅಷ್ಟತತ್ವಗಳಿಂದ ತಯಾರಾಗೈತಿ. ಅಂದ್ರೆ ಪಂಚಭೂತಗಳಾದ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮ ಈ ಒಂದು ಅಷ್ಟತತ್ವಗಳಿಂದ ಆಗಿದೆ. ಬಂಟರಾದ ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ ಅಂತಕ್ಕಂಥ ಪಂಚ ಜ್ಞಾನೇಂದ್ರಿಯಗಳು ಅಂತಕ್ಕಂಥ ಬಂಟರು ಈ ದೇಹದ ತೇರನ್ನು ಎಳಿತಾರು ಅಂತೇಳಿ ಅವರು ಹೇಳ್ತಾರೆ. ಆ ಒಂದು ಪರಮಾತ್ಮನ ಆಜ್ಞೆಯಂತೆ ಎಲ್ಲ ಜನರು ತಮ್ಮ ದೇಹವೆಂಬ ಅಥವಾ ತಮ್ಮ ಬದುಕೆಂಬ ತೇರನ್ನು ಜೀವಮಾನವಿಡೀ ಎಳೆಯುತ್ತಲೇ ಇರಬೇಕಾಗ್ತತಿ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯಜನ ಶಿವಯೋಗಿ ಮಹಾರಾಜ್ ಕಿ.